ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕೈಗೆ ಹಾಕುವಂಥ ಸಿಂಪಲ್ ಆಗಿರೋ ಒಂದು ಬಿಗಿನರ್ಸ್ಗೆ ಅಂತ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಸಿಂಪಲ್ ಆಗಿರೋ ಒಂದು ಡಿಸೈನ್ ಹಾಕೋದು ಅಂತ ತೋರಿಸ್ತಿದ್ದೀನಿ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಅಂದರೆ ಕೈ ಹೀಗಿರತ್ತಲ್ಲ, ನಾನು ಹೀಗೆ ಡ್ರಾ ಮಾಡ್ಕೊಂಡಿದ್ದೀನಿ ಕೈನ ಇಟ್ಬಿಟ್ಟು. ಅಂದರೆ ಈ ಮೇಲ್ಭಾಗಕ್ಕೆ ಹಾಕುವಂಥ ಡಿಸೈನ್ ಇದು. ಅಂದರೆ ಕೈ ಒಳಭಾಗಕ್ಕಲ್ಲ, ಕೈ ಮೇಲ್ಭಾಗಕ್ಕೆ. ಇವಾಗ ಇಲ್ಲಿಂದ ಹಾಕ್ತಾಯಿದ್ದೀನಿ. ಮೊದಲು ಇಲ್ಲಿ ನೋಡಿ, ಮಧ್ಯದಲ್ಲಿ ಬರೋ ಹಾಗೆ ಒಂದು ದಪ್ಪವಾದ ಲೈನ್ನ ಹಾಕ್ಕೋತಾ ಇದ್ದೀನಿ. ದಪ್ಪ ಲೈನ್ ಅಂದರೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಕೊಟ್ಬಿಟ್ಟು ಹಾಕ್ಕೋಬೇಕಾಗತ್ತೆ. ಇಲ್ಲಿ ಸ್ವಲ್ಪ ತೆಳುವಾದ ಲೈನ್ನ ಹಾಕ್ಕೋತಾ ಇದ್ದೀನಿ. ಪ್ರೆಷರ್ ಕಡಿಮೆ ಬಿಟ್ಬಿಟ್ಟು ತೆಳು ಲೈನ್ನ ಹಾಕ್ಕೋಬೇಕು. ಈ ಲೈನ್ನ ಹೇಗೆ ತೆಳು ಪ್ರೆಷರ್ ಕೊಡಬೇಕು ಅನ್ನೋದೆಲ್ಲ ನಾನು ಆಲ್ರೆಡಿ ನಿಮಗೆ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಈ ರೀತಿಯಾಗಿ ತೆಳು ಲೈನ್ ಹಾಕಿರ್ತೀವಲ್ಲ, ಆ ರೀತಿ ಅಲ್ಲಿ ಈ ರೀತಿ ಡಿಸೈನ್ನ ಡ್ರಾ ಮಾಡ್ಕೋತಾ ಇದ್ದೀನಿ, ಹಾಫ್ ಕರ್ವ್ನ. ನೆಕ್ಸ್ಟು ಇಲ್ಲೆಲ್ಲ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಡಾಟನ್ನ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಕೆಳಗಡೆನೂ ಅಷ್ಟೇ ನೋಡಿ ಫ್ರೆಂಡ್ಸ್, ಡಾಟ್ನ ಇಡ್ತಾ ಇದ್ದೀನಿ. ನೆಕ್ಸ್ಟು ಮೇಲ್ಗಡೆನೂ ಅಷ್ಟೇ ಒಂದು ಬಿಟ್ಟು ಒಂದು ಗ್ಯಾಪ್ನಲ್ಲಿ ಡಾಟನ್ನ ಇಟ್ಕೋಬೇಕು. ಒಂದು ಕರುವು ಬಿಟ್ಟು ಮತ್ತೊಂದು ಕರುವಿನಲ್ಲಿ ಮಧ್ಯದಲ್ಲಿ. ನೆಕ್ಸ್ಟು ಈ ಸೆಂಟರಲ್ಲಿ ಬರುತ್ತಲ್ಲ, ಅಲ್ಲಿಂದ ಮತ್ತೆ ನಾಲ್ಕು ಡಾಟ್ನ ಇಡ್ತಾಯಿದ್ದೀನಿ ನಾನು. ನೆಕ್ಸ್ಟ್ ನೋಡಿ, ಇಲ್ಲೊಂದು ಸರ್ಕಲ್ನ ಹಾಕ್ತಾಯಿದ್ದೀನಿ. ನಂತರ ಒಳಗಡೆ ಇನ್ನೊಂದು ಸರ್ಕಲ್ನ ಡ್ರಾ ಮಾಡಿಬಿಟ್ಟು ಒಂದು ದಪ್ಪದಾಗಿ ಡಾಟ್ನ ಇಟ್ಕೋತಾ ಇದ್ದೀನಿ. ನಂತರ ಈ ರೀತಿ ನಾವೇನು ಫ್ಲವರ್ ಡಿಸೈನ್ಗೆ ಮಾಡ್ತೀವಲ್ಲ ಆ ರೀ ಅದು ಹಾಗೆ ಕರುವನ್ನ ಮಾಡ್ಕೋಬೇಕು. ನೆಕ್ಸ್ಟ್ ಮತ್ತೆ ನೋಡಿ, ಈ ರೀತಿಯಲ್ಲಿ ಡಾಟನ್ನ ಇಟ್ಕೋತಾ ಇದ್ದೀನಿ. ನಾಲ್ಕು ಡಾಟು ಮತ್ತು ಫ್ಲವರ್ ಬರುತ್ತೆ.
ಸರ್ಕಲ್ ಹಾಕಿಬಿಟ್ಟು ಮಧ್ಯದಲ್ಲಿ ಡಾಟ್ನ ಇಟ್ಟು ಈ ರೀತಿ ಫ್ಲವರ್ ಡಿಸೈನ್ನ ಮಾಡ್ಕೋಬೇಕು. ನಾನು ಆಲ್ರೆಡಿ ಕ್ಲಾಸ್ ಫಸ್ಟಿಂದ ಅಪ್ಲೋಡ್ ಮಾಡಿದ್ದೀನಿ. ಪ್ಲೇ ಲಿಸ್ಟ್ ಮೇಲ್ಗಡೆ ಐ ಬಟನ್ನಲ್ಲಿ ಬರ್ತಾ ಇದೆ ನೋಡಿ. ಆಗ ನಿಮಗೆ ಹೇಗೆ ಡ್ರಾ ಮಾಡ್ಕೋಬೇಕು ಮತ್ತು ಕೋನ್ನ ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದು ಸಹ ಗೊತ್ತಾಗತ್ತೆ. ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫ್ಲವರ್ ಆದಮೇಲೆ ಮತ್ತೆ ಡಾಟ್ ಇಟ್ಕೊಳ್ಳೋದು, ಮತ್ತು ಫ್ಲವರ್ ಇಡೋದು, ಅಂದರೆ ಬೆರಳ ತುದಿವರೆಗೂ ಸಹ ಇದೇ ರೀತಿ ಮಾಡ್ಕೋಬೇಕು. ನೆಕ್ಸ್ಟು ನೋಡಿ, ಈ ಫ್ಲವರ್ಗಳ ಮಧ್ಯದಲ್ಲಿ ಅಂದರೆ ಪೆಟಲ್ಸ್ ಏನು ಹಾಕಿರ್ತೀವಲ್ಲ ಅದ್ರ ಸುತ್ತಲೂ ಒಂದು ಬಿಟ್ಟು ಒಂದು ಡಾಟನ್ನು ಇಟ್ಕೋಬೇಕು. ತುಂಬ ಸಿಂಪಲ್ಲಾಗಿ ಹಾಕುವಂಥ ಡಿಸೈನು ನೋಡಿ. ಉಗುರಿನ ಪಾರ್ಟ್ ಬರುತ್ತಲ್ಲ, ಅಲ್ಲಿ ನಾನು ಹಾಫ್ ಫ್ಲವರ್ನ ಡ್ರಾ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈ ರೀತಿ ಬೆರಳುಗಳಿಗೆ ಎರಡು ಲೈನ್ ಹಾಕಿಬಿಟ್ಟು ಡಾಟನ್ನು ಇಟ್ಕೊಂಡು ಹೋಗ್ತಾ ಇದ್ದೀನಿ. ಅಷ್ಟು ಬೆರಳುಗಳಿಗೂ ಸಹ ಇದೇ ರೀತಿಯಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ನಾನು ಜಸ್ಟ್ ಲೈನ್ ಮಾತ್ರ ಹಾಕಿದ್ದೀನಿ ಇಲ್ಲಿ. ನೀವು ಮೇಲ್ಗಡೆನೂ ಸಹ ಬೇಕಿದ್ದರೆ ಉಗುರಿನ ಹತ್ತಿರ ಹಾಫ್ ಫ್ಲವರ್ನೂ ಸಹ ಡ್ರಾ ಮಾಡ್ಕೋಬೋದು. ನಾನಿಲ್ಲಿ ಸಿಂಪಲಾಗಿ ಹೀಗೆ ಉಗುರಿನ ಪಾರ್ಟ್ನ ಡ್ರಾ ಮಾಡಿಬಿಟ್ಟು ಹೀಗೆ ನೆಕ್ಸ್ಟು ಅದ್ರ ಸುತ್ತಲೂ ಒಂದೊಂದು ಡಾಟ್ನ ಇಡ್ತಾಯಿದ್ದೀನಿ. ಅಂದರೆ ಎಲ್ಲ ಬೆರಳಿಗೂ ನಾವು ಮಾಡ್ಕೊಂಡು ಹೋಗೋದಕ್ಕಿಂತ ಒಂದು ಬೆರಳನ್ನು ಹೈಲೈಟ್ ಮಾಡಿ ಉಳಿದ ನಾಲ್ಕು ಬೆರಳುಗಳನ್ನು ನಾವು ಸಿಂಪಲ್ಲಾಗಿ ಮಾಡಿಕೊಂಡು ಹೋಗ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಸುಲಭವಾಗಿ ಮೆಹಂದಿ ಡಿಸೈನ್ನ ಬೇಸಿಕಲ್ಲಿ ಹಾಕ್ಕೊಂಡು ಹೋಗ್ಬೋದು ಅಂತ. ಈ ರೀತಿ ಪುಟ್ಟ ಪುಟ್ಟ ಡಿಸೈನ್ಗಳನ್ನು ನೀವು ಟ್ರೈ ಮಾಡಿಕೊಂಡು ಮಾಡ್ಕೊಂಡು ಹೋದರೆ ನೀವು ನೆಕ್ಸ್ಟು ದೊಡ್ಡ ಡಿಸೈನ್, ಗ್ರ್ಯಾಂಡ್ ಆಗಿರುವಂಥ ಡಿಸೈನೆಲ್ಲ ಹಾಕೋದಕ್ಕೆ ಕೈಗೆ ಚೆನ್ನಾಗಿ ಗ್ರಿಪ್ ಬರುತ್ತೆ. ಇವತ್ತಿನ ಈ ವಿಡಿಯೋನು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.